ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಇನ್ನೂ ಚಾನೆಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಕತೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ಇಂಚರ ಬಾರ್ನ್ ಟು ವಿನ್ ಕಥೆಯ ಮುಂದಿನ ಅಧ್ಯಾಯವನ್ನು ಶುರು ಮಾಡೋಣ.
ವಿವಾನ್ಗೆ ಕೂಡ ಶಿವರಾಮ್ ಹೇಳಿದ್ದು ಸರಿ ಅನ್ನಿಸಿದ್ದರಿಂದ ಇನ್ನೊಬ್ಬ PT teacher ಕೆಲಸಕ್ಕೆ ಬೇಕಾಗಿದ್ದಾರೆ ಎಂದು ನ್ಯೂಸ್ ಪೇಪರ್ನಲ್ಲಿ ಪಬ್ಲಿಷ್ ಮಾಡೋದಕ್ಕೆ ಹೇಳುತ್ತಾನೆ. ಆಗ ಅಲ್ಲಿಗೆ ಬಂದ ಸಂದೀಪ್ ರಿಸೆಪ್ಷನಿಸ್ಟ್, ಸರ್ ನಿನ್ನೆ ತಾನೇ ಇಬ್ಬರು ಈ ಕೆಲಸ ಕೇಳಿಕೊಂಡು ಬಂದಿದ್ದರು, ಬಟ್ ನಾನೇ ಆಲ್ರೆಡಿ ಈ ಕೆಲಸಕ್ಕೆ ಇದ್ದಾರೆ ಅಂತ ಹೇಳಿ ಕಳಿಸಿದೆ ಸರ್. ಜೊತೆಗೆ ಯಾವುದಕ್ಕೂ ಇರಲಿ ಅಂತ ಅವರ ಡೀಟೇಲ್ಸ್ ಕೂಡ ಕಲೆಕ್ಟ್ ಮಾಡಿಕೊಂಡಿದ್ದೀನಿ ಎಂದು ಇಂಚರಾಳ ಡೀಟೇಲ್ಸ್ ಇರೋ ಪೇಪರನ್ನು ವಿವಾನ್ ಟೇಬಲ್ ಮೇಲೆ ಇಡುತ್ತಾನೆ. ಇಂಚರಾಳ ಡೀಟೇಲ್ಸ್ ನೋಡಿ, ಸರಿ ಸೋಮವಾರ ಅವರಿಗೆ ಬರೋಕೆ ಹೇಳಿ, ನಾನು ಅವ್ರ ಜೊತೆ ಮಾತಾಡಿ ಕೆಲಸಕ್ಕೆ ತಗೋಬೇಕಾ ಬೇಡವಾ ಅನ್ನೋದನ್ನು ಹೇಳ್ತೀನಿ ಎನ್ನುತ್ತಾನೆ ವಿವಾನ್. ಅವನ ಮಾತಿನಿಂದ ಸಂದೀಪ್ಗೆ ತುಂಬಾ ಖುಷಿಯಾಗಿತ್ತು. ಅವನಿಗೆ 80% ಖಾತ್ರಿ ಇತ್ತು ಇಂಚರ ಈ ಕೆಲಸನ ಗಿಟ್ಟಿಸ್ಕೋತಾಳೆ ಎಂದು. ಆ ಥರ ಏನಾದರೂ ಆದರೆ ಇಂಚರ ಅಂತ ಬ್ಯೂಟಿನ ಪ್ರತಿದಿನ ನೋಡಬಹುದು ಎಂಬ ಖುಷಿಯಲ್ಲಿ. ಅದೇ ಖುಷಿಯಲ್ಲಿ ಸರಿ ಸರ್ ಎಂದು ಇಂಚರಾಗೆ ಕಾಲ್ ಮಾಡಿ ಸೋಮವಾರ ಚೇರ್ಮನ್ ಸರ್ನ ಮೀಟ್ ಮಾಡೋಕೆ ಹೇಳುತ್ತಾನೆ. ಈ ಕಡೆ ಇಂಚರಾಗೆ ಬೆಳಿಗ್ಗೆಯಿಂದ TV ನೋಡಿ ಫೋನ್ ನೋಡಿ ಸಾಕಾಗಿ ಬೋರ್ ಆಗುತ್ತಿತ್ತು. ಅಷ್ಟರಲ್ಲೇ RV ಸ್ಕೂಲಿಂದ ಫೋನ್ ಮಾಡಿದ ಸಂದೀಪ್, ಸೋಮವಾರ 10 ಗಂಟೆಗೆ ನಮ್ಮ ಸ್ಕೂಲ್ ಚೇರ್ಮನ್ ಸರ್ ನಿಮ್ಮನ್ನು ಮೀಟ್ ಮಾಡೋಕೆ ಹೇಳಿದ್ದಾರೆ ಅನ್ನೋದನ್ನು ಹೇಳಿ ಸರಿ ಬರ್ತೀನಿ ಅಂದು ಕಾಲ್ ಕಟ್ ಮಾಡ್ತಾಳೆ. ಟೈಮ್ 12 ಗಂಟೆ ಆಗಿರೋದನ್ನು ನೋಡಿ ಇವತ್ತು ಅಡುಗೆ ನಾನೇ ಮಾಡ್ತೀನಿ ಎಂದುಕೊಂಡು ಯೂಟ್ಯೂಬ್ ಓಪನ್ ಮಾಡೋಕೆ ನೋಡುತ್ತಾಳೆ. ಆಗ ತಾನು ಮಾಡಿದ ಕಾಫಿ ಮತ್ತು ಬಿಡಿಸಿದ ರಂಗೋಲಿ ಎರಡೂ ಚೆನ್ನಾಗಿ ಬರದೇ ಇರೋದನ್ನು ನೆನೆದು, ಯೂಟ್ಯೂಬ್ ನೋಡ್ಕೊಂಡು ಮಾಡೋಕೆ ಬರಲ್ಲ, ಸುಮ್ಮನೆ ಅಡುಗೆ ಮಾಡಿ ಯಾಕೆ ವೇಸ್ಟ್ ಮಾಡಬೇಕು, ಇದರ ಬದಲು ಅಮ್ಮನ ಹತ್ರನೇ ಹೇಳಿಸ್ಕೊಂಡು ಮಾಡ್ತೀನಿ ಎಂದುಕೊಂಡವಳು ಪದ್ಮ ಅವರಿಗೆ ಕಾಲ್ ಮಾಡುತ್ತಾಳೆ. ಮಗಳ ಕಾಲ್ ಬರ್ತಾ ಇರೋದನ್ನು ನೋಡಿದ ಪದ್ಮ ಕಾಲ್ ರಿಸೀವ್ ಮಾಡಿ, ಹಲೋ ಇಂಚರ, ಎಲ್ಲಿದ್ದೀಯಾ ಕೇಳಿದರು ಆತಂಕದಿಂದ. ಅಮ್ಮ, ನಾನು ಅವತ್ತೇ ನಿನಗೆ ಕಾಲ್ ಮಾಡಿ ಹೇಳಿದೆ ಅಲ್ವಾ, ನಾನು ಸೇಫಾಗಿ ಫ್ರೆಂಡ್ ಮನೇಲಿದ್ದೀನಿ ಅಂತ, ಮತ್ತು ಯಾಕೆ ಟೆನ್ಷನ್ ಮಾಡ್ಕೊಂಡಿದ್ದೀಯಾ?
ವಯಸ್ಸಿಗೆ ಬಂದಿರೋ ಮಗಳು ಮನೆ ಬಿಟ್ಟು ಹೋಗಿದ್ರೆ ಟೆನ್ಷನ್ ಆಗದೆ ಇರೋಕೆ ಆಗುತ್ತಾ? ಅಚ್ಚರಿ, ನಿನ್ನ ಫ್ರೆಂಡ್ ಮನೆ ಅಂದರೆ ಅದೇ ಆ ಪ್ರಿಯಾ ಮನೇಲಿದ್ದೀಯಾ ಅಥವಾ ಸೃಜನ್ ಮನೇಲಿದ್ದೀಯಾ ಎಂದು ಕೇಳಿದರು ಪದ್ಮ. ಯಾಕಂದರೆ ಅವರಿಗೆ ಗೊತ್ತು ಇಂಚರಾಳ ಬೆಸ್ಟ್ ಫ್ರೆಂಡ್ ಅಂದರೆ ಅದು ಪ್ರಿಯಾ ಹಾಗೂ ಸೃಜನ್ ಎಂದು. ಆಗ ಇಂಚರ ಸಿಟ್ಟಿನಿಂದ, ಅಮ್ಮ ಅವ್ರ ಹೆಸರೆತ್ತಬೇಡ, ಅವರನ್ನು ನನ್ನ ಬೆಸ್ಟ್ ಫ್ರೆಂಡ್ ಅಂತ ಹೇಳ್ಕೊಳ್ಳೋಕ್ಕೆ ನನಗಿಷ್ಟ ಇಲ್ಲ, ಫ್ರೆಂಡ್ಸ್ ಅನ್ನೋ ಪದಕ್ಕೆ ನಾಲಾಯಕ್ಗಳವರು ಎನ್ನುತ್ತಾಳೆ. ಮಗಳ ಸಿಟ್ಟು ನೋಡಿ ಆತಂಕಗೊಂಡ ಪದ್ಮ, ಯಾಕಿಂಚರ ಏನಾಯಿತು, ಯಾಕಿಷ್ಟು ಕೋಪ ಮಾಡ್ಕೊಂಡಿದ್ದೀಯಾ? ಆಗ ತಾನು ಮನೆ ಬಿಟ್ಟು ಬಂದ ದಿನ ನಡೆದ ಎಲ್ಲ ವಿಷಯನೂ ಹೇಳಿ, ನಂತರ ತಾನು ಈಗ ಎಲ್ಲಿ ಇದ್ದೀನಿ, ಈ ರಶ್ಮಿ ಅಂದರೆ ಯಾರು ಎಂದು ಎಲ್ಲ ಡೀಟೇಲಾಗಿ ಹೇಳುತ್ತಾಳೆ. ಇಂಚರಾಳ ಅಷ್ಟು ಮಾತುಗಳನ್ನು ಕೇಳಿದ ಪದ್ಮ ಒಂದು ದೊಡ್ಡ ನಿಟ್ಟುಸಿರನ್ನು ಬಿಟ್ಟು, ಹೋಗಲಿ ಬಿಡು ಇಂಚರ, ಅವ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ, ಕಷ್ಟ ಬಂದಾಗಲೇ ನಮ್ಮವರು ಯಾರು ಹೊರಗಿನವರು ಯಾರು ಅಂತ ಗೊತ್ತಾಗೋದು. ಅವರಿಗೆ ನೀನು ಬೇಕಾಗಿರಲಿಲ್ಲ, ನಿನ್ನ ಹತ್ತಿರ ಇದ್ದ ದುಡ್ಡು ಬೇಕಾಗಿತ್ತು ಅಷ್ಟೆ. ನೀನು ಈಗ ಕಳ್ಕೊಂಡಿರೋ ಆ ಇಬ್ಬರು ಫ್ರೆಂಡ್ಸ್ಗಿಂತ ಪಡ್ಕೊಂಡಿರೋ ಆ ಒಬ್ಬ ಫ್ರೆಂಡ್ ಅವನಿಗಿಂತ 10 ಪಟ್ಟು ಹೆಚ್ಚು. ಆ ಹುಡುಗಿನ ಚೆನ್ನಾಗಿ ನೋಡ್ಕೊ, ಕೆಲಸ ಸಿಕ್ಕಿದ ಮೇಲೆ ಅವಳಿಗೆ ನಿನ್ನ ಕೈಯಲ್ಲಿ ಆದಷ್ಟು ಸಹಾಯ ಮಾಡು ಎಂದು ಮಗಳಿಗೆ ಬುದ್ಧಿ ಹೇಳಿದರು ಪದ್ಮ. ಸರಿ ಅಮ್ಮ, ಮಾಡ್ತೀನಿ. ಸಿದ್ದು ಮತ್ತು ಪೂರ್ವಿಯಲ್ಲಿ? ಸಿದ್ದು ಮಾಮೂಲಿ ಆಫೀಸ್ಗೆ ಹೋಗಿದ್ದಾನೆ. ಇನ್ನು ಪೂರ್ವಿಗೆ ಇವತ್ತು ವೀಕೆಂಡ್ ರಜಾ ಅಲ್ವಾ, ಸೊ ಫ್ರೆಂಡ್ಸ್ ಜೊತೆ ಮೂವಿಗೆ ಹೋಗಿದ್ದಾಳೆ. ಓ ಹೌದಾ, ಸರಿ. ಈಗ ಅದನ್ನೆಲ್ಲ ಬಿಟ್ಟು ಮಧ್ಯಾಹ್ನದ ಊಟಕ್ಕೆ ಅಡುಗೆ ಮಾಡಬೇಕು ಅಂದ್ಕೊಂಡಿದ್ದೀನಿ, ಏನು ಮಾಡಬೇಕು ಮತ್ತು ಹೇಗೆ ಮಾಡಬೇಕು ಅನ್ನೋದನ್ನು ಹೇಳ್ಕೊಡು ಎಂದಳು ಇಂಚರ. ಮಗಳ ಮಾತನ್ನು ಕೇಳಿ ಪದ್ಮ ಅವರ ತಲೆ ಸುತ್ತಿ ಬೀಳೋದೊಂದೇ ಬಾಕಿ. ಏನು ನೀನು ಅಡುಗೆ ಮಾಡ್ತಿದ್ದೀಯಾ, ನಾನೇನಾದರೂ ಬೇರೆ ಕೇಳಿಸ್ಕೊಂಡ ಎಂದು ಮಗಳನ್ನು ಕಿಚಾಯಿಸೋ ಹಾಗೆ ಕೇಳಿದರು. ಅಮ್ಮ ಈಗೇನು ಹೇಳ್ಕೊಡ್ತೀಯೋ ಇಲ್ವೋ ಮುನಿಸಿನಿಂದ ಕೇಳಿದಳು. ಪದ್ಮ ಅವರು ನಗ್ತಾ, ಸರಿ ಸರಿ ಆಯಿತು ಹೇಳ್ಕೊಡ್ತೀನಿ, ಏನು ಮಾಡಬೇಕು ಅಂದ್ಕೊಂಡಿದ್ದೀಯಾ? ನೀನೇನು ಹೇಳ್ತೀಯೋ ಅದನ್ನೇ ಮಾಡ್ತೀನಿ, ಏನು ಮಾಡಲಿ ಹೇಳು. ಒಂದು ಕೆಲಸ ಮಾಡು, ಅನ್ನ ತರಕಾರಿ ಸಾಂಬಾರು ಮಾಡಿ ಬೋಂಡ ಮಾಡು, ಸಿಂಪಲ್ಲಾಗಿ ಹೇಳ್ಕೊಡ್ತೀನಿ. ಸರಿ ಅದನ್ನೇ ಮಾಡ್ತೀನಿ ಹೇಳು. ಆಮೇಲೆ ಸಾಂಬಾರನ್ನ ನೈಟ್ಗೂ ಸೇರಿಸಿ ಮಾಡೋ ಹಾಗೆ ಹೇಳ್ಕೊಡು. ಸಾಯಂಕಾಲ ಕೋಚ್ ಅಕಾಡೆಮಿಗೆ ಬರೋಕೆ ಹೇಳಿದ್ದಾರೆ, ಅಲ್ಲಿಗೆ ಹೋಗಿ ಅಲ್ಲಿಂದ ಬರಬೇಕಾದ್ರೆ ಬಟ್ಟೆ ತೊಗೊಂಡು ಮನೆಗೆ ಬರೋ ಅಷ್ಟರಲ್ಲಿ ನೈಟ್ ಆಗುತ್ತೆ. ಅಲ್ಲಿಂದ ಬಂದು ಮತ್ತೆ ಯಾರು ಸಾಂಬಾರು ಮಾಡ್ತಾರೆ ಅಲ್ವಾ? ಇಂಚರ, ನೀನು ಮನೆ ಬಿಟ್ಟು ಬರ್ಬೇಕಾದ್ರೆ ಒಂದೆರಡು ಜೊತೆ ಬಟ್ಟೆ ಕೂಡ ತಂದಿಲ್ವಾ ಕೇಳಿದರು ಅನುಮಾನದಿಂದ. ಒಂದು ಜೊತೆ ಬಟ್ಟೆ ಅಲ್ಲ, ನಿನ್ನ ಗಂಡನಿಗೆ ಸಂಬಂಧಪಟ್ಟ ಯಾವ ವಸ್ತು ಕೂಡ ತಂದಿಲ್ಲ ನಾನು ಎಂದಳು ಮುಖ ತಿರುಗಿಸಿ. ಯಾಕಿಂಚರ ನಿನ್ಗೆ ಇಷ್ಟೊಂದು ಹಠ? ನೀನು ಕೂಡ ನಿಮ್ಮ ಅಪ್ಪನ ಥರನೇ ಆಡ್ತೀಯಲ್ಲ, ನೀನು ಹೇಳಿದ ಮಾತು ಕೇಳಲ್ಲ, ಇನ್ನು ಅವರಿಗೆ ಏನೂ ಹೇಳೋಕೆ ಆಗಲ್ಲ ಎಂದರು ಅಸಮಾಧಾನದಿಂದ.
ಹಠ ಅಂತ ಬಂದರೆ ನಿನ್ನ ಗಂಡನಿಗಿಂತ ಒಂದು ಪಟ್ಟು ಜಾಸ್ತಿನೇ ನನಗೆ. ನಾನು ದುಡ್ಡು ಇಲ್ಲದೆ ಸೋತು ಮತ್ತೆ ಮನೆಗೆ ಬರಲಿ ಅಂತ ನನ್ನ ATM ಕಾರ್ಡ್ನೆಲ್ಲ ಬ್ಲಾಕ್ ಮಾಡಿಸಿದ್ದಾರೆ. ಮಾಡಿಸ್ಲಿ ಬಿಡು, ಅವ್ರು ಹಾಗೆ ಮಾಡದಿದ್ದರೂ ಸಹ ನಾನು 1 ರೂಪಾಯಿ ಕೂಡ ತಗೋತಾ ಇರಲಿಲ್ಲ. ಅವರಾಗಿ ಅವರೇ ಮನೆಗೆ ಕರೆಯೋ ತನಕ ನಾನಂತೂ ಆ ಮನೆಗೆ ಬರಲ್ಲ ಅಂದರೆ ಬರಲ್ಲ. ನಿನಗೆ ನನ್ನನ್ನು ನೋಡಬೇಕು ಅನಿಸಿದರೆ ನಾನಿರೋ ಅಡ್ರೆಸ್ನ ಸೆಂಡ್ ಮಾಡ್ತೀನಿ, ಬೇಕಾದರೆ ಬಂದು ಮಾತಾಡ್ಸ್ಕೊಂಡು ಹೋಗು ಎಂದಳು ಅದೇ ಹಠದಿಂದ. ಕೊನೆಗೆ ಪದ್ಮಾ ಅವರೇ ಸುಮ್ಮನಾಗಿ ಅನ್ನ, ತರಕಾರಿ ಸಾಂಬಾರು ಮತ್ತು ಬೋಂಡ ಮಾಡೋದನ್ನು ಹೇಳಿಕೊಟ್ಟು ಕಾಲ್ ಕಟ್ ಮಾಡಿದರು. ತನ್ನ ಅಮ್ಮ ಹೇಳಿದ ಹಾಗೆ ಅನ್ನ ಮತ್ತು ಸಾಂಬಾರು ಮಾಡಿ ಬೋಂಡ ಮಾಡೋಕೆ ಎಲ್ಲ ರೆಡಿ ಮಾಡಿ ಎಣ್ಣೆನ ಬಿಸಿ ಮಾಡೋಕೆ ಇಡುತ್ತಾಳೆ. ಇನ್ನೇನು ಬೋಂಡನ ಎಣ್ಣೆಗಾಕಿ ಬೇಯಿಸಿದರೆ ನಮ್ಮ ಹುಡುಗಿ ಅಡುಗೆ ತಿನ್ನೋಕೆ ರೆಡಿ. ಪಾಪ ನಮ್ಮ ಹುಡುಗಿ ಮಧ್ಯ ಮಧ್ಯ ಅವರು ಹೇಳಿದ್ದನ್ನು ಮರೆತು ಒಂದು 10 ಸಾರಿ ಕಾಲ್ ಮಾಡಿ ಕೇಳಿ ಕೇಳಿ ಅಂತೂ ಅಡುಗೆನ ಒಂದು ಹಂತಕ್ಕೆ ತಂದು ನಿಲ್ಲಿಸಿದ್ಲು. ಅಲ್ಲ, ಈ ಅಡುಗೆ ಮಾಡೋದನ್ನು ಯಾರು ಕಂಡು ಹಿಡಿದ್ರು ಅನ್ನೋದೇ ಗೊತ್ತಿಲ್ಲ. ಇಷ್ಟು ಮಾಡೋ ಅಷ್ಟರಲ್ಲಿ ನನ್ನ ಎನರ್ಜಿ ಎಲ್ಲ ಫುಲ್ ಖಾಲಿಯಾಗೋಯ್ತು. ಇದರ ಬದಲು 4 ಮ್ಯಾಚ್ ಕಬಡ್ಡಿ ಆಡ್ಬೋದಿತ್ತೇನೋ. ಆ ರಶ್ಮಿ ಅದು ಹೇಗೆ ಮಾಡ್ತಾಳೋ ಗೊತ್ತಿಲ್ಲ, ನನಗಂತೂ ಸಾಕಾಗೋಯ್ತು. ಆಗಿನ ಕಾಲದವರ ಹಾಗೆ ಗೆಡ್ಡೆ ಗೆಣಸು ಹಣ್ಣು ತರಕಾರಿ ತಿಂದ್ಕೊಂಡಿದ್ದಿದ್ರೆ ಇಷ್ಟೆಲ್ಲ ರಿಸ್ಕ್ ತಗೊಳ್ಳೋ ಅವಶ್ಯಕತೆಯೇ ಇರ್ತಿರಲಿಲ್ಲ ಎಂದು ಒಬ್ಬೊಬ್ಬಳೇ ಗೊಣಗಿಕೊಂಡು ಅಂತೂ ಬೋಂಡ ಮಾಡಿ ಮುಗಿಸುತ್ತಾಳೆ.
ಹಿಂದೆ ಯಾರೋ ಕೆಮ್ಮಿದ ಸದ್ದಿಗೆ ತಿರುಗಿ ನೋಡಿದ ಇಂಚರಾಗೆ ರಶ್ಮಿ ಅಡುಗೆ ಮನೆ ಬಾಗಿಲಿಗೆ ಒರಗಿ ಕೈ ಕಟ್ಟಿ ನಿಂತು ಇಂಚರ ಗೊಣಗಿಕೊಳ್ಳೋದನ್ನೇ ನಗುತ್ತಾ ಕೇಳಿಸಿಕೊಂಡು ನಿಂತಿದ್ದಳು. ಅವಳನ್ನು ನೋಡಿದ ಇಂಚರ, ರೀ ಈಗ ಬಂದ್ರಾ? ಅಡುಗೆ ಎಲ್ಲ ರೆಡಿ ಇದೆ, ನೀವು ಹೋಗಿ ಕೈಕಾಲು ಮುಖ ತೊಳ್ಕೊಂಡು ಬನ್ನಿ, ಅಷ್ಟರಲ್ಲಿ ನಾನು ಎಲ್ಲ ಊಟನೂ ತಂದು ಟೇಬಲ್ ಮೇಲಿಡ್ತೀನಿ ಎಂದು ಸುಸ್ತಾಗಿ ಕೆಲಸ ಮಾಡಿ ಬಂದ ಹೆಂಡತಿ ಗಂಡನನ್ನು ಉಪಚರಿಸೋ ರೀತಿ ನಾಟಕೀಯವಾಗಿ ಹೇಳುತ್ತಾಳೆ ಇಂಚರ. ಇಂಚರಾಳ ಹೊಸ ಅವತಾರನ ರಶ್ಮಿ ಕಣ್ಣು ಬಾಯಿ ಬಿಟ್ಟುಕೊಂಡು ನೋಡುತ್ತಿದ್ದಳು. ರಶ್ಮಿಯ ಶಾಕಿಂಗ್ ಎಕ್ಸ್ಪ್ರೆಷನ್ ನೋಡಿ ನಗೋ ಸರದಿ ಇಂಚರಾದಾಗಿತ್ತು. ಇಂಚರ ಜೋರಾಗಿ ನಗ್ತಾ, ಇವಳಿಗೆ ಇದ್ದಕ್ಕಿದ್ದ ಹಾಗೆ ಏನಾಯ್ತಪ್ಪ ಅಂತ ಶಾಕ್ ಆಯ್ತೇನೆ ರಶ್ಮಿ ಎಂದು ಕೇಳಿದಳು. ಹಾಂ ಮತ್ತೆ ಆಗದೆ ಇರುತ್ತಾ, ನೀನು ಬಂದು 3 ದಿನ ಆಯಿತು, ಒಂದ್ಸತಿ ಹೀಗೆಲ್ಲ ಆಡಿರಲಿಲ್ಲ, ಈಗ ಏಕಾಏಕಿ ಹೀಗಾಡಿದ್ರೆ ಶಾಕ್ ಆಗಲ್ವಾ? ಅದು 3 ದಿನದಿಂದ ಮನೆ ಬಿಟ್ಟು ಬಂದಿರೋ ಫೀಲಿಂಗ್ ಇತ್ತಲ್ಲ, ಅದಕ್ಕೆ ಆಗಿದ್ದೆ ಅಷ್ಟೆ. ಇವತ್ತು ಅಮ್ಮನ ಜೊತೆ ಮಾತಾಡಿದ ಮೇಲೆ ಹೀಗಾಗಿದ್ದೀನಿ ಎಂದು ಮತ್ತೆ ನಗುತ್ತಾಳೆ. ರಶ್ಮಿ ಕೂಡ ನಕ್ಕು, ನೀನು ಯಾವಾಗಲೂ ಹೀಗೆ ಇರು ಆಯಿತಾ ಎಂದು ಅವಳ ಕೆನ್ನೆ ಗಿಂಡಿದಳು. ಸರಿ, ಈಗ ಹೋಗಿ ಫ್ರೆಶ್ ಆಗಿ ಬಾ, ಅಮ್ಮನ ಹತ್ರ ಹೇಳಿಸ್ಕೊಂಡು ಅಡುಗೆ ಮಾಡಿದ್ದೀನಿ, ಹೇಗಿದೆ ಅಂತ ಟೇಸ್ಟ್ ಮಾಡೋಣ ಎನ್ನುತ್ತಾಳೆ.
ಇದನ್ನೆಲ್ಲ ನಾನೇ ಬಂದು ಮಾಡ್ತಿದ್ದೆ ಅಲ್ವಾ, ನೀನು ಯಾಕೆ ಮಾಡೋಕ್ಕೋದೆ? ಇವತ್ತೊಂದು ದಿನ ಅಷ್ಟೇ ನಾನು ಮಾಡಿದ್ದು, ಇನ್ಮೇಲಿಂದ ನೀನೇ ಮಾಡಬೇಕು. ನನಗಂತೂ ಒಂದೇ ದಿನಕ್ಕೆ ಅಡುಗೆ ಸಹವಾಸನೇ ಬೇಡ ಅನ್ನಿಸಿಬಿಟ್ಟಿತು ಎಂದಳು ಸುಸ್ತು ನಟಿಸುತ್ತಾ. ರಶ್ಮಿ ನಕ್ಕು ಫ್ರೆಶ್ ಆಗೋಕೆ ಹೋಗುತ್ತಾಳೆ. ಅವಳು ಬಂದ ಮೇಲೆ ಇಬ್ಬರು ಊಟಕ್ಕೆ ಕುಳಿತುಕೊಳ್ಳುತ್ತಾರೆ. ಅಡುಗೆ ಮಾತ್ರ ತುಂಬ ಚೆನ್ನಾಗಿ ಮಾಡಿದ್ದಳು ಇಂಚರ. ಯಾರೂ ಕೂಡ ಇದನ್ನು ಫಸ್ಟ್ ಟೈಮ್ ಮಾಡಿರೋದು ಅಂದರೆ ನಂಬ್ತಾನೆ ಇರಲಿಲ್ಲ. ರಶ್ಮಿ ಕೂಡ ತುಂಬ ಚೆನ್ನಾಗಿದೆ ಎಂದು ಹೊಗಳಿ ತಿಂದಿದ್ದಳು. ಊಟ ಮಾಡಿಕೊಂಡು ಇಂಚರಾನೇ ನೋಡೋದನ್ನು ನೋಡಿ, ಯಾಕೆ ಹಾಗೆ ನೋಡ್ತಾ ಇದ್ದೀಯಾ, ಇವತ್ತು ನಾನೇನಾದರೂ ಡಿಫ್ರೆಂಟಾಗಿ ಕಾಣ್ತಿದ್ದೀನಾ ಕೇಳಿದಳು ಇಂಚರ. ಅಲ್ಲ ಕಣೆ ಇಂಚರ, ನೀನು ಇಂಡಿಯಾದಲ್ಲೇ ಟಾಪ್ 3 ಕಂಪನಿಗಳಲ್ಲಿ ಒಂದಾಗಿರೋ ದೇಸಾಯಿ ಗ್ರೂಪ್ ಕಂಪನಿಯ ಓನರ್ ಮಗಳು. ನೀನು ಎಷ್ಟು ರಾಯಲ್ ಆಗಿರಬೇಕು. ಆದರೆ ನೀನು ನೋಡಿದ್ರೆ ಮಿಡಲ್ ಕ್ಲಾಸ್ ಹುಡುಗಿ ಥರ ಇಷ್ಟು ಸಿಂಪಲ್ಲಾಗಿರೋಕೆ ಹೇಗೆ ಸಾಧ್ಯ ಅಂತ ಒಂದೊಂದು ಸಾರಿ ನನಗೆ ಆಶ್ಚರ್ಯ ಆಗುತ್ತೆ ಅಂದಳು ಅದೇ ಆಶ್ಚರ್ಯದಲ್ಲಿ. ಅದರಲ್ಲಿ ಆಶ್ಚರ್ಯ ಪಡೋ ಅಂಥದ್ದೇನಿದೆ? ಶ್ರೀಮಂತರ ಮಗಳು ಅಂದರೆ ಏನು? ನಾನು ತಿನ್ನೋದು ಕೂಡ ಅನ್ನನೇ ತಾನೆ. ನಿಂಗೆ ಗೊತ್ತಾ, ರಾಯಲ್ ಆಗಿದ್ದರೆ ಅವರ ಹತ್ತಿರ ಬರೀ ದುಡ್ಡಿರುತ್ತಷ್ಟೆ, ಆದರೆ ಪ್ರೀತಿ, ನೆಮ್ಮದಿ, ಫ್ರೀಡಮ್ ಇವೆಲ್ಲ ಏನೂ ಇರೋದಿಲ್ಲ. ಅವರಿಗೆ ನಿಂತರೂ ಪಬ್ಲಿಸಿಟಿ, ಕುಂತರೂ ಪಬ್ಲಿಸಿಟಿ, ಅವ್ರಿಗೆ ಅವರದ್ದೇ ಆದಂತಹ ಫ್ರೀಡಮ್ ಇರೋದಿಲ್ಲ. ಅದೇ ಮಿಡಲ್ ಕ್ಲಾಸ್ ಜೀವನ ನೋಡು ಎಷ್ಟು ಚೆನ್ನಾಗಿರುತ್ತೆ ಅಂತ. ಕಷ್ಟ ಬಂದರೆ ಒಟ್ಟಾಗಿ ಎಲ್ಲ ನಿಂತು ಹೋರಾಡ್ತಾರೆ. ಆಗ ದುಡಿದು ಆಗ ತಿಂದರೂ ಕೂಡ ನೆಮ್ಮದಿ ಇರುತ್ತೆ. ಅದಕ್ಕೆ ನನಗೆ ಆ ಲೈಫ್ಗಿಂತ ಈ ಲೈಫೇ ಇಷ್ಟ ಎಂದು ಸ್ಮೈಲ್ ಮಾಡಿ ಹೇಳುತ್ತಾಳೆ. ಅದು ನಿಜನೇ ಬಿಡು ಎಂದು ಇಬ್ಬರು ಊಟ ಮುಂದುವರಿಸುತ್ತಾರೆ. ರಶ್ಮಿ, ನಿಮ್ಮ ಸ್ಕೂಲ್ನಿಂದ ಕಾಲ್ ಮಾಡಿದ್ರು ಕಣೆ, ಸೋಮವಾರ ಬಂದು ಚೇರ್ಮನ್ ಸರ್ನ ಮೀಟ್ ಮಾಡೋಕೆ ಹೇಳಿದರು ಎಂದಳು ಇಂಚರ, ರಶ್ಮಿ ತೊಳೆದು ಕೊಡೋ ಪಾತ್ರೆಗಳನ್ನು ಜೋಡಿಸುತ್ತಾ. ಓ ಹೌದಾ, ಮೇ ಬಿ ಕೆಲಸ ಕೊಡೋದ್ರ ಬಗ್ಗೆ ಮಾತಾಡೋಕಿರಬೇಕು. ಆಮೇಲೆ ಆ ಚೇರ್ಮನ್ ಸರ್ ಹತ್ರ ಸ್ವಲ್ಪ ಹುಷಾರಾಗಿರು, ಅವರನ್ನು ನೋಡಿದ್ರೆ ತುಂಬ ಸೀರಿಯಸ್ ಪರ್ಸನ್ ಥರ ಕಾಣ್ತಾರೆ ಗೆಳತಿಗೆ ಸಲಹೆ ಕೊಟ್ಟಳು. ಸರಿ, ಈಗ ಆಲ್ರೆಡಿ 2 ಗಂಟೆ ಆಗಿದೆ, ಹೋಗಿ ಒಂದು ಅರ್ಧ ಗಂಟೆ ರೆಸ್ಟ್ ಮಾಡು, ಆಮೇಲೆ ರೆಡಿಯಾಗಿ ಅಕಾಡೆಮಿಗೆ ಹೋಗಬೇಕು ಎಂದಳು.